Three, two, one.
Hello, ನಮಸ್ತೆ, welcome back to our moms and minis. So ಇವತ್ತು ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಒಂದು ವಿಡಿಯೋನ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾಕಂದರೆ ಪಾದಯಾತ್ರೆಗೆ ಹೋಗೋ ವಿಡಿಯೋ ಸಪ್ರೇಟಾಗಿ ಶೇರ್ ಮಾಡಿರೋದು. ಬೆಳಿಗ್ಗೆ ಮೂರು ಗಂಟೆ ಹಾಗೆ ಅವರೆಲ್ಲರೂ ಹೋದರು. ಸೊ ನ್ಯಾಚುರಲ್ ಆಗಿ ಏನು ವಿಡಿಯೋ ಮಾಡಿದ್ದೆ ಅದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಹಾಗೆ ಬೆಳಿಗ್ಗೆ ಮಕ್ಕಳೆಲ್ಲ ಎದ್ಮೇಲೆ ಬೆಳಿಗ್ಗೆ ಸ್ಕೂಲ್ ಇರುತ್ತೆ, ಅವರಿಗೋಸ್ಕರ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿದ್ದಾಯಿತು. ಹಾಗೆ ಅದ್ವಿನ ಸ್ಕೂಲ್ಗೆ ಡ್ರಾಪ್ ಕೂಡ ಮಾಡಿದ್ದಾಯಿತು. ಸೊ ಇವಾಗ ಮನೆಗೆ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾ ಮಾಡ್ತಾ ಬಿಗ್ ಬಾಸ್ ಕೂಡ ನೋಡ್ತಾ ಇದ್ವಿ. ಇನ್ನು ಅದ್ವಿನಂತೂ ಬೆಳಿಗ್ಗೆ ಬೇಗ ಹೋಗ್ತಾನೆ, ಏಳು ಇಪ್ಪತ್ತಕ್ಕೆ ಬಸ್ ಬರುತ್ತೆ, ಆರ್ನಾಗೆ ಹತ್ತು ಗಂಟೆಗೆ ಹೋದರೆ ಸಾಕಾಗತ್ತೆ. ಸೊ ಹಾಗೆ ಆರ್ನಾಗೆ ಇವತ್ತು ಕ್ರಿಸ್ಮಸ್ ಫೆಸ್ಟಿವಲ್ ಇರೋದ್ರಿಂದ ಸೆಲೆಬ್ರೇಷನ್ ಕೂಡ ಇತ್ತಂತೆ. ಸೊ ಹಾಗಾಗಿ ಅವಳಿಗೆ ಗಿಫ್ಟನ್ನು ತೆಗೆದುಕೊಂಡು ಬರಲಿಕ್ಕೆ ಹೇಳಿದರು. ಅಣ್ಣ ಬಂದಿರೋದ್ರಿಂದ, ಅಪ್ಪ ಇರೋದ್ರಿಂದ ಕೆಲವೊಂದು ಕೆಲಸದ ನಡುವೆ ಮೆಸೇಜನ್ನು ನೋಡೋದು ಮರ್ತುಬಿಟ್ಟಿದ್ದೆ. ಗಿಫ್ಟ್ ಜೊತೆಗೆ ಅವರಿಗೆ ಯೂನಿಫಾರ್ಮ್ ಬದಲು ಒಳ್ಳೆಯ ಕ್ರಿಸ್ಮಸ್ಗೆ ಆಗುವಂತಹ ಕೆಂಪು, ಬಿಳಿ, ಹಸಿರು ಅದರಲ್ಲಿ ಯಾವುದಾದ್ರೂ ಒಂದು ಡ್ರೆಸ್ಸನ್ನು ವೇರ್ ಮಾಡಲಿಕ್ಕೆ ಹೇಳಿದರು. ನಾನು ಮೆಸೇಜ್ ನೋಡದೇ ಇರೋ ಕಾರಣಕ್ಕೆ ಯೂನಿಫಾರ್ಮ್ ಹಾಕಿನೇ ಕಳುಹಿಸ್ಬಿಟ್ಟಿದ್ದೆ. ಬಟ್ ಗಿಫ್ಟನ್ನು ಕಳಿಸಿದ್ದೀನಿ, ಆದರೆ ಡ್ರೆಸ್ಸನ್ನು ಹಾಕೋದು ಮರ್ತೋಗಿದ್ದೆ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಆರ್ನ ಸ್ಕೂಲಿಂದ ಫೋಟೋಸ್ ಎಲ್ಲ ಬಂದುಬಿಡತ್ತೆ. ಅದನ್ನು ನೋಡ್ತಿರ್ಬೇಕಾದ್ರೆ ಇವಳು ಯೂನಿಫಾರ್ಮ್ ಹಾಕಿದ್ಲು. ಮನೆ ಹತ್ತಿರದಲ್ಲೇ ಸ್ಕೂಲಿತ್ತು, ಒಂದೂವರೆ ಕಿಲೋಮೀಟರ್ ಆಗತ್ತೆ. ಅಪ್ಪನ ಬಿಟ್ಟು ಓಡಿ ಹೋಗಿ ಡ್ರೆಸ್ಸನ್ನು ಕೊಟ್ಟು ಬಂದೆ. ಯಾಕಂದರೆ ಮಕ್ಕಳಿಗೆ ಅಪ್ಸೆಟ್ ಆಗಬಾರ್ದು. ಎಲ್ಲರೂ ಕೂಡ ಡ್ರೆಸ್ ಹಾಕಿ ಬರುವಾಗ ಇವಳೊಂದು ಡ್ರೆಸ್ ಹಾಕಿಲ್ಲ ಅಂತ ಆದರೆ ಅವಳು ತುಂಬಾ ಅಪ್ಸೆಟ್ ಮಾಡ್ಕೋತಾಳೆ. ಲಾಸ್ಟ್ ಒಮ್ಮೆ ಹಾಗೆ ಆಗಿತ್ತು. ಸೊ ಹಾಗಾಗಿ ಓಡಿ ಹೋಗಿ ಕೊಟ್ಟು ಬಂದೆ. ಕೊಟ್ಟು ಬಂದಮೇಲೂ ಕೂಡ ಅವಳು ಮನೆಗೆ ಬಂದು ನನಗೆ ಮೋಶಿ ಡ್ರೆಸ್ ಕೊಟ್ಟರು ಅಂತ ಹೇಳಿದ್ಲು. ಯಾಕಂದರೆ ನಾನು ಕೊಟ್ಟು ಹೋಗಿದ್ದು ಅವಳಿಗೆ ಗೊತ್ತಾಗಿರಲಿಲ್ಲ. ಬಟ್ ತುಂಬಾ ಖುಷಿಪಟ್ಲು. ಮೊದಲಿಗೆ ಅವಳಿಗೆ ಈ ಡ್ರೆಸ್ ಹಾಕೋದು ಅದೆಲ್ಲ ತುಂಬ ಇಷ್ಟ. ಇದನ್ನು ಹಾಕಿದ ಮೇಲಂತೂ ತುಂಬಾ ಖುಷಿಪಟ್ಲು. ಬಟ್ ನನಗಂತೂ ತುಂಬಾ ಪಚಿತಿ ಆಯಿತು ಅಂತ ಹೇಳ್ಬೋದು. ಹತ್ತು ಗಂಟೆಗೆ ಅವಳು ಹೋಗಿದ್ಲು, ಹನ್ನೊಂದು ಗಂಟೆಗೆ ಫೋಟೋ ಬಂದಿತ್ತು. ಹನ್ನೊಂದು ಕಾಲ್ಗೆ ನಾನು ಅವ್ರಿಗೆ ಅವಳಿಗೆ ಡ್ರೆಸ್ಸನ್ನು ತೆಗೆದುಕೊಂಡು ಹೋಗಿ ಕೊಟ್ಟು ಬಂದೆ. ಮನೇಲಿ ಅಡುಗೆ ಕೂಡ ಮಾಡಬೇಕು, ಹೋಗಿ ಬಾ ಹೋಗಿ ಬಾ ಅಂತ ಹೇಳಿ ಒಂದು ಗಂಟೆ ಹಾಗೆ ಮನೆಗೆ ಕೂಡ ಬಂದ್ಲು. ಮನೆಗೆ ಬಂದ ಮೇಲೆ ಈ ವಿಡಿಯೋನ ಮಾಡಿರೋದು ನಾನು. ಇನ್ನು ಆರ್ನಾಗೆ ಲಾಸ್ಟ್ ಡೇ ಸ್ಕೂಲ್ ಕೂಡ ಹೌದು. ಇನ್ನು ಹದಿನೈದು ದಿನ ಅವಳಿಗೆ ರಜೆ ಇದೆ ಕ್ರಿಸ್ಮಸ್ಗೋಸ್ಕರ. ಸೊ ಹಾಗೆ ಅವಳಿಗೆ ನ್ಯೂ ಇಯರ್ ವಿಶ್ ಕೂಡ ಈಗಾಗಲೇ ಬಂದಾಯಿತು. ಇನ್ನು ಸ್ಕೂಲಲ್ಲಿ ಗಿಫ್ಟ್ ಕೊಟ್ಟಿರೋದು ಅದನ್ನೆಲ್ಲ ತೋರಿಸ್ತಾ ಇದ್ಲು. ಇದು ಬಂದು ನಾವೇ ಕೊಟ್ಟಿರುವಂತಹ ಗಿಫ್ಟನ್ನು ಅವರು ರಿಟರ್ನ್ ಕೊಡ್ತಾರೆ.
ಹಾಯ್, ನಮಸ್ತೆ, welcome back to my YouTube channel Moms and Minis.
ಇನ್ನು ಈ ಗಿಫ್ಟ್ ಬಂದು ನಾನೇ ಅವಳಿಗೆ ಕೊಟ್ಟಿರೋದು. ಮನೆಯಿಂದ ಏನಾದರೂ ಗಿಫ್ಟ್ ತೆಗೆದುಕೊಂಡು ಬಂದು ಸಾಂತಾ ಕ್ಲಾಸ್ ಅವರು ಅವರಿಗೇನೆ ವಾಪಸ್ ಕೊಡ್ತಾರೆ. ಸೊ ಹಾಗೆ ಅವಳಿಗೆ ವಾಚ್ ಅಂದರೆ ಇಷ್ಟ ಅಂತ ಗೊತ್ತು. ಸೊ ಹಾಗಾಗಿ ನಾನೊಂದು ಸಿಂಪಲ್ ವಾಚನ್ನು ತೆಗೆದುಕೊಂಡು ಅವಳಿಗೆ ಗಿಫ್ಟಾಗಿ ಕೊಟ್ಟಿದ್ದೆ. ಸೊ ಹಾಗೆ ಸ್ಕೂಲಲ್ಲಿ ಕೇಕೆಲ್ಲ ಕೊಟ್ಟಿದ್ರಂತೆ, ಮನೆಗೆ ಬಂದು ತಿಂತಾ ಇದ್ಲು. ವಾಚ್ ಕೂಡ ಹಾಗೆ ತುಂಬಾ ಇಷ್ಟ ಆಯಿತು ಅವಳಿಗೆ.
Start.
Jingle bell, jingle bell, all the best of friends. How are you? How are you? Choo, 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 choo.
ಮದ್ವೆ ಪೆಹ್ಲೆ jingle bell.
Jingle bell, on the best of friends. On the fire, on the fire, in the best of friends.
So sweet, nice, good girl.
ಅದರ ನಾಲ್ಕು ಅಕ್ಷರ ಹೇಳ್ತಾರೆ.
ಇದು ಯಾವ್ದು? ಈ ಸ್ಟೆಪ್ ಯಾವುದು? ಇದು ಒಪ್ಪುದೇ ತಕ್ಕದಿಮ್ಮಿ ಭರತನಾಟ್ಯ ಲಾಸ್ಟಿಗೆ.
ಇನ್ನು ಅದ್ವಿನ್ ಬರೋ ಟೈಮ್ ಕೂಡ ಆಯಿತು. ಸೊ ಅಡುಗೆ ಎಲ್ಲ ಮಾಡ್ತಾ ಇದ್ದೀನಿ. ಆಗಲೇ ಗ್ಯಾಸ್ ಕೂಡ ಬಂತು. ಅಪ್ಪ ಕೂಡ ಅದ್ವಿನ ಕರ್ಕೊಂಡು ಬರಲಿಕ್ಕೆ ಹೋಗ್ತೀನಿ ಅಂತ ಹೇಳಿದರು. ಸೊ ಗ್ಯಾಸ್ ಬಂತು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ.
ಅದೇ ಐಕೊಂದು
Ooh, Papa, what chocolate?
ಯಾಕೆ ತೆಗೆದುಕೊಂಡು ಬಂದೆ?
ಅದು ಅವಳದ್ದೇ ಚಾಯ್ಸ್.
ಹ್ಞೂ ನಾ ಗ್ಯಾಸಿಗೆ Wait ಮಾಡ್ತಾ ಇದ್ದೆ, ಗ್ಯಾಸ್ ಬಂತಮ್ರ.
Kurkure. Kurkure packet. Kurkure packet.
ಹ್ಞೂ ಅದು ಸ್ಕೂಲ್ ರಜೆ ಸಿಕ್ತಾ? ಕ್ರಿಸ್ಮಸ್ ಹಾಲಿಡೇ ಸಿಕ್ತಾ?
Kurkure packet.
ಈ ಚಾಕ್ಲೇಟ್ ನನಗೆ,
ಇದು ಚಾಕ್ಲೇಟ್.
ಚಾಕ್ಲೇಟ್ ನನಗೆ. ಹ್ಞೂ
ಅದು ಇಲ್ಲಿ ಅಷ್ಟೇ.
ಈಗ ಚೀಲ.
ಬ್ಯಾಗ್ ಬಾದಿ ಇಲ್ಲ. ಸೊ ಇವತ್ತು ಇದು ಹಳೆ ಮಷಿನ್ ತೆಗೆದುಕೊಂಡು ಹೋಗಲಿಕ್ಕೆ ಬರ್ತಾರೆ. ಹಾಗೆ ಹೊಸ ಮಷಿನ್ ಕೂಡ ಇವತ್ತು ಹಾಕ್ತಾರಂತೆ. ನೋಡುವ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಗ್ಯಾಸ್ ಕೂಡ ಬಂತು, ಎಲ್ಲ ಆಯಿತು ಮಾತ್ರ. ಇವತ್ತು ಇದು ಹೋಗುತ್ತಂತೆ. ಇವಾಗಷ್ಟೇ ಕಾಲ್ ಬಂದಿತ್ತು. ಬಟ್ ಇದನ್ನು ನಾವು ತೆಗೆದುಕೊಳ್ಬೇಕಾದ್ರೆ ಫೋರ್ಟಿ ಫೈವ್ ತೌಸಂಡ್ ಪೇ ಮಾಡಿತ್ತು ಅನಿಸುತ್ತೆ, thirty eight or forty five. ಹತ್ತು ವರ್ಷ ಆಗಿದೆ. ಬಟ್ ಇವಾಗ ಏನಾಗಿದೆ, ಒಳಗಡೆ ಮಷಿನೆಲ್ಲ ಹಾಳಾಗಿದೆ, ಬಾಡಿ ಮೇಯ್ನಾಗಿ ಹಾಳಾಗಿದೆ. ಲಾಸ್ಟ್ ಟೈಮ್ ನಾವಿರೋ ಮನೆಯಲ್ಲಿ ನೀರಿನಲ್ಲಿ ಇತ್ತು ಸ್ವಲ್ಪ ಟೈಮು, ಹಾಗಾಗಿ ಗೊತ್ತಾಗಲಿಲ್ಲ. ಬ್ಯಾಕ್ ಸೈಡ್ ನೀರಿದ್ದಿತ್ತು, ಹಾಗಾಗಿ ಬಾಡಿ ಎಲ್ಲ ಹೋಗಿಬಿಟ್ಟಿದೆ. ಸೊ ಹಾಗಾಗಿ ಇದನ್ನು ಸೇಲ್ ಮಾಡ್ತಾಯಿದ್ವಿ ಕೇವಲ ಒಂದೂವರೆ ಸಾವಿರಕ್ಕೆ. ಏನು ಮಾಡಲಿಕ್ಕಿಲ್ಲ, ಜಾಗ ಇಲ್ವಲ್ಲ. ಸೊ ಹಾಗಾಗಿ ಇದ್ದರೂ ಕೂಡ ಇದು ವೇಸ್ಟ್ ಅಲ್ವಾ, ಅದಕ್ಕೋಸ್ಕರ ಅವರಿಗೆ ಕೊಡ್ತಾ ಇದ್ವಿ. ಹಾಗೆ ಈ ಸಾರಿ ನಾವು ತೆಗೆದುಕೊಂಡು ಬಂದಿರೋದು I F B washer ಅಂತ ಹೇಳಿ. ಇದರ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೆ ಇದನ್ನು ಓಪನ್ ಮಾಡಿದ ತಕ್ಷಣ ಒಮ್ಮೆ ತೋರಿಸ್ತೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ಕೂಡ ನಾನು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಪ್ಪ ಮತ್ತು ಮಗ ಅಪ್ಪು ಪಿಕ್ಚರ್ ನೋಡ್ತಾ ಇದ್ದಾರೆ, ಅರಸು ಪಿಕ್ಚರ್, ಹಾಗಾಗಿ ಸೌಂಡ್ ಬರ್ತಾ ಇದೆ.
ಇನ್ನು ಮನೆಯಲ್ಲಿರುವಂತಹ ಹಳೆ ವಾಷಿಂಗ್ ಮಿಷನ್ ಕೂಡ ತೆಗೆದುಕೊಂಡು ಹೋಗಲಿಕ್ಕೆ ಬಂದರು. ಸೊ ತುಂಬ ಟೈಮಿಂದ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಜಾಗ ಕೂಡ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಸೊ ಹಾಗೆ ಈ ವಾಷಿಂಗ್ ಮಿಷನ್ ಕೂಡ ಫಿಟ್ ಮಾಡಲಿಕ್ಕೆ ಬರ್ತೀನಿ ಅಂತ ಹೇಳಿದರು, ಬಟ್ ಬಂದಿರಲಿಲ್ಲ. ನೆಕ್ಸ್ಟ್ ಡೇ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ ಇವತ್ತು. ಇವತ್ತು ಒಮ್ಮೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದರೆ ಆ ದಿನ ಹೋಗೋದೇ ಗೊತ್ತಾಗೋದಿಲ್ಲ.
ಸೊ ರೋಬೋ ಕುಕ್ಕರಲ್ಲಿ ಕೊಚ್ಚಿಗೆ ಅನ್ನ ಮಾಡ್ತಾ ಇದ್ದೀನಿ. ಗ್ಯಾಸ್ ಬಂದಿದೆ, ಬಟ್ ಇದರಲ್ಲಿ ಮಧ್ಯಾಹ್ನ ನಾನು ಅಡುಗೆ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾರ್ಮಲ್ ಆಗಿ ಇದಕ್ಕೆ ಒಂದು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿದರೆ ಆಯಿತು ಬಾಯ್ಲ್ಡ್ ರೈಸಿಗೆ. ಸೊ ಇದನ್ನು ನಾರ್ಮಲಾಗಿ ಈ ರೈಸ್ ಇದೆಯಲ್ಲ, ಇದರಲ್ಲಿ ಕುಕ್ ಮಾಡಿದರೆ ಒಂದೊಳ್ಳೆ ರೈಸ್ ಆಗುತ್ತೆ. ನಿಮಗೆ ಶೇರ್ ಮಾಡ್ತೀನಿ ಇದು ಕುಕ್ ಆದಮೇಲೆ.
ಗ್ಯಾಸ್ ಇಲ್ಲದೆ ಇರೋ ಕಾರಣಕ್ಕೆ ರೋಬೋ ಕುಕ್ಕರಲ್ಲಿ ಅಡುಗೆ ಮಾಡಿ ಕೊಚ್ಚಿಗೆ ಅನ್ನ ಹೇಗೆ ಮಾಡೋದು ಅನ್ನೋದನ್ನು ಕಂಡಿಡ್ಕೊಂಡೆ. ಟೆನ್ ಮಿನಿಟಲ್ಲಿ ಕೊಚ್ಚಿಗೆ ಅನ್ನ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಸೊ ಟೆನ್ ಮಿನಿಟಲ್ಲಿ ಕೊಚ್ಚಿಗೆ ಅನ್ನ ಮಾಡ್ಕೋಬಹುದು, ಯಾವುದೇ ಟೆನ್ಷನ್ ಕೂಡ ಇಲ್ಲ. ಕುಕ್ಕರಲ್ಲಿ ಮಾಡಿದಾಗ ನಾವು ಜಾಸ್ತಿ ನೀರನ್ನು ಹಾಕಿರ್ತೀವಿ, ವಿಸಿಲ್ ಹಾಕಬೇಕಾದ್ರೆ ಸ್ವಲ್ಪ ನೀರು ಹೊರಗಡೆ ಬಂದುಬಿಡತ್ತೆ, ಗ್ಯಾಸೆಲ್ಲ ಗಲೀಜಾಗ್ಬಿಡತ್ತೆ. ಸೊ ಈ ರೋಬೋ ಕುಕ್ಕರಲ್ಲಿ ಕೊಚ್ಚಿಗೆ ಅನ್ನ ಮಾಡೋದಿದೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಗ್ಯಾಸ್ ಇಲ್ಲದೆ ಇರೋ ಕಾರಣಕ್ಕೆ ಅದನ್ನೇ ಹಾಕಿರೋದ್ರಿಂದ ನನಗೆ ಗೊತ್ತಾಗಿರೋದು. ಸೊ ಈಗ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಜೊತೆಗೆ ಸಾಯಂಕಾಲದ ಊಟಕ್ಕೆ ನಾನಿಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ನಾರ್ಮಲಾಗಿ ಒಂದು ಸಾಂಬಾರು ಮಾಡ್ತಾ ಇದ್ದೀನಿ. ಇನ್ನು ಅಪ್ಪ ಬಂದಮೇಲೆ ನಾವು ಎಷ್ಟು ಫಿಲ್ಮ್ ನೋಡಿದ್ವಿ ಅಂತ ಹೇಳಿದರೆ ಅದಕ್ಕೆ ಲೆಕ್ಕನೇ ಇಲ್ಲ.
Good morning. ಇವಾಗ ಬೆಳಿಗ್ಗೆ ಏಳುವರೆ ಆಗ್ತಿದೆ. ಫಾಗ್ ನೋಡಿ. ಇನ್ನು ನಡ್ಕೊಂಡು ಹೋದವರಿಗಂತೂ ಸಿಕ್ಕಾಪಟ್ಟೆ ಚಳಿ ಅಂತೆ ಕಾಲ್ ಮಾಡಿದರು. ಸೊ ಹೊರಗಡೆ ಅಂತೂ ಕಾಣಿಸ್ತಾನೇ ಇಲ್ಲ. ಏಳುವರೆಗೇನೆ ಹೇಗಿದೆ, ಇನ್ನು ರಾತ್ರಿ ಹೇಗಿರುತ್ತೆ ಚಳಿ. ಈ ಕಡೆ ಅಂತೂ ಶಾಪ್ ತುಂಬ ಇದೆ, ಒಂದೇ ಒಂದು ಶಾಪು ಕಾಣಿಸ್ತಾ ಇಲ್ಲ ನೋಡಿ. ಬಿಲ್ಡಿಂಗ್ ಏನೂ ಕಾಣಿಸ್ತಾ ಇಲ್ಲ. ಆ ಕಡೆ ಎಲ್ಲೋ ಬಿಲ್ಡಿಂಗ್ ಇದೆಯಲ್ಲ.
ಸೊ ಟೈಮ್ ಈಗ ಒಂಬತ್ತು ಗಂಟೆ ಆಗ್ತಾ ಇದೆ, ಪೂಜೆ ಮಾಡ್ತಾ ಇದ್ದೇನೆ. ಸೊ ಹೊರಗಡೆ ಒಮ್ಮೆ ಕಾಣಿಸ್ತೀನಿ ನೋಡಿ. ಸೊ ಹೊರಗಡೆ ನೋಡ್ಬೋದು, ಒಂಬತ್ತೊಂಬತ್ತುವರೆ ಆಗ್ತಾ ಬರ್ತಾ ಇದೆ, ಬಟ್ ಹೊರಗಡೆನೆ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಫಾಗ್ ತುಂಬಿಕೊಂಡಿದೆ ಇವತ್ತು. ಇವತ್ತು ಯಾಕೆ ಇಷ್ಟೊಂದು ಚಳಿ ಅಂತ ಹೇಳಿ ಅವರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಚಳಿ ಆಗ್ತಾ ಇದೆ ಗೊತ್ತಿಲ್ಲ. ಎಷ್ಟೊಂದು ಯಾವತ್ತೂ ಆಗಿರಲಿಲ್ಲ ಈ ಡಿಸೆಂಬರಲ್ಲಿ, ಮೀನ್ಸ್ ಈ ವರ್ಷದಲ್ಲಿ ಇದು ಫಸ್ಟ್ ಟೈಮ್ ಈ ಥರ ಚಳಿ. ಸೊ ಪೂಜೆ ಮಾಡ್ತಾ ಇದ್ದೀನಿ. ನಮಗಂತೂ ಈ ಚಳಿ ಗೊತ್ತೇ ಆಗೋದಿಲ್ಲ, ಒಳಗಡೆ ಬೆಚ್ಚಗಿರ್ತೀವಿ. ಸೊ ಇನ್ನು ಹೊರಗಡೆ ಅವರೆಲ್ಲ ಹೇಗಿದ್ದಾರೋ ಏನೋ ಗೊತ್ತಿಲ್ಲ. ಕಾಲ್ ಮಾಡಿದ್ದಾರೆ, ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡ್ತಾರೆ. ತುಂಬ ಚೆನ್ನಾಗಿ ಅವರ ವಾಕಿಂಗ್ ಆಗ್ತಾ ಇದೆ. ಬಟ್ ಚಳಿ ಅಂತೂ ಕೇಳಲೇಬಾರ್ದು.
ಸೊ ನಮ್ಮ ಪಾದಯಾತ್ರೆ ಮಾಡುವವರ ಇವತ್ತು ಎರಡನೇ ದಿನದ ಟ್ರಿಪ್ಪು. ಸೊ ತುಂಬಾ ರಾತ್ರಿ ಚಳಿ ಇತ್ತು, ಹಾಗೆ ಅವರ ವಾಕ್ ಕೂಡ ತುಂಬ ಚೆನ್ನಾಗಾಯಿತು ಅಂತ ಹೇಳಿ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಬಟ್ ನಮಗೆ ಇಲ್ಲಿ ಚಳಿ ಕಾಣಿಸ್ತಾ ಇದೆ. ಸೊ ಹಾಗೆ ಫಾಗ್ ಕೂಡ ಬೆಳಿಗ್ಗೆ ಹತ್ತು ಗಂಟೆ ಆದರೂ ಕೂಡ ಹಾಗೆ ಇದೆ. ಸೊ ಹಾಗೆ ನಾನಿವಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ಒಂದು ಎರಡು ಮೂರು ದಿನ ಆಯಿತು ನಾನು ಡೈಲಿ ರುಟೀನ ಮಾಡುವಂಥದ್ದು ಮಿಸ್ ಆಗ್ತಾ ಇದೆ. ಮಿಸ್ ಆಗ್ತಿದೆ ಅಂತ ಹೇಳಿದರೆ ಒಂದನೇದಾಗಿ ಮಿಷನ್ ಕೆಟ್ಟೋಗಿತ್ತು, ಇದನ್ನೆಲ್ಲ ಕ್ಲೀನಿಂಗ್ ಅವಾಗವಾಗ ಮಾಡ್ಕೋತಾ ಇರ್ತಾ ಇದ್ದೀನಿ. ಸೊ ಮಿಷನ್ ಕೆಟ್ಟೋಗಿರೋದ್ರಿಂದ ಕೆಲವೊಂದು ಕೆಲಸ ಪೆಂಡಿಂಗ್ ಇತ್ತು, ಬೆಡ್ಶೀಟ್ ವಾಶ್ ಮಾಡೋದಿರ್ಬೋದು, ಅದನ್ನೆಲ್ಲ ಹಾಗೆ ಇಟ್ಟಿದ್ದೆ. ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಸೊ ರೂಮಲ್ಲೂ ಕೂಡ ಅಷ್ಟೇ, ವೀಕ್ಲಿ ಒನ್ಸ್ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ, ತುಂಬ ಡೀಪಾಗಿ ಕ್ಲೀನ್ ಮಾಡ್ತೀನಿ. ಸೊ ಅದನ್ನು ಕೂಡ ಮಾಡಲಿಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಎಲ್ಲವನ್ನು ಒಟ್ಟಿಗೆ ಕ್ಲೀನ್ ಮಾಡೋಣ. ಹಾಗೆ ಮಕ್ಕಳ ಸ್ಟಡಿ ಟೇಬಲ್ ಅಂತೂ ನೋಡಲೇಬಾರ್ದು, ಎಕ್ಸಾಮ್ ಇದ್ದಿತ್ತು, ಜೊತೆಗೆ ಈ ಸಣ್ಣ ಪುಟ್ಟ ಕೆಲಸದ ನಡುವೆ ಅದೆಲ್ಲ ಹರಡಿ ಹೋಗಿತ್ತು, ಅದನ್ನೆಲ್ಲ ಕೂಡ ಇವತ್ತೇ ಕ್ಲೀನ್ ಮಾಡಬೇಕು ಅಂತ ಇದ್ದೇನೆ. ಸೊ ಬೆಳಿಗ್ಗೆ ಹೊರಗಡೆ ವೆದರ್ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು, ಅದ್ರ ಜೊತೆ ಒಳಗಡೆ ಕೆಲಸ ಮಾಡ್ಕೊಂಡಿರಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಅಪ್ಪ ಬಂದಮೇಲೆ ತುಂಬ ಮೂವಿ ನೋಡಿದ್ವಿ. ಇನ್ನು ಅಪ್ಪನಿಗೂ ಕೂಡ ಬೇಜಾರಾಗಬಾರ್ದು. ಸೊ ಯಾಕಂದರೆ ಅವರು ಅಪರೂಪಕ್ಕೆ ಬಂದಿರ್ತಾರೆ, ಮನೆಯಲ್ಲೇ ಇದ್ದರೆ ಏನು ಮಾಡ್ತಾರೆ, ಮೂವಿ ನೋಡೋದೊಂದೇ. ಇನ್ನು ಹೊರಗಡೆ ಹೋದರೆ ಗಾರ್ಡನ್ಗೆ ಹೋಗ್ಬೋದು. ಸೊ ಹಾಗೆ ಮೂವಿಯಲ್ಲಿ ಅವರ ಫೇವ್ರೆಟು ಅಪ್ಪು, ಜೊತೆಗೆ ಕೆಲವೊಂದು ಸ್ಟೋರಿ ಫಿಲ್ಮ್ ಏನಾದರೂ ಇದ್ದರೆ ಅದನ್ನು ಹಾಕ್ತೀನಿ. ನಾನು ಕೂಡ ಟಿ ವಿನೇ ನೋಡಲ್ಲ, ಟಿ ವಿ ನೋಡಲ್ಲ ಅಂತ ಹೇಳಿದರೆ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ನಾನು ಟಿ ವಿ ನೋಡೋದೇ ಇಲ್ಲ. ಸೊ ಅಪ್ಪ ಬಂದಮೇಲೆ ನಾನು ಕೂಡ ಎಷ್ಟು ಟಿ ವಿ ನೋಡ್ತಾ ಇದ್ದೀನಿ ಅಂತ ಹೇಳಿದರೆ ದಿನಕ್ಕೆ ಒಂದು ಎರಡರಿಂದ ಮೂರು ಮೂವಿ ನೋಡ್ತಾ ಇದ್ದೀನಿ.
ತಲೆಯೆಲ್ಲ ನೋವ್ತಾ ಇದೆ ಅಭ್ಯಾಸ ಇಲ್ಲದೆ ಇರೋ ರೀಸನ್ಗೆ. ಯಾಕಂದರೆ ಸ್ಟೋರಿ ಫಿಲ್ಮ್ ನೋಡಲಿಕ್ಕೆ ಇಷ್ಟ ಆಗುತ್ತೆ. ಮೂವಿ ನೋಡುವಾಗ ಜೊತೆಯಲ್ಲಿ ಯಾರಾದರೂ ಇರಬೇಕು. ಮತ್ತು ನಮ್ಮ ಮನೆಯಲ್ಲಿ ಯಾಕೆ ಟಿ ವಿ ನೋಡೋದಿಲ್ಲ ಅಂತ ಹೇಳಿದರೆ, ಮಕ್ಕಳೇ ಟಿ ವಿ ನೋಡೋದು ಜಾಸ್ತಿಯಾಗಿ. ಸೊ ಅವರು ಏನು ನೋಡಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನು ಮೊಬೈಲಲ್ಲಿ ಎಡಿಟಿಂಗು, ವೀಡಿಯೋ ಮಾಡೋದು ಅದರಲ್ಲೇ ಮುಳುಗಿ ಹೋಗ್ತೀನಿ. ಸೊ ಹಾಗಾಗಿ ನಾನು ಜಾಸ್ತಿ ಟಿ ವಿ ನೋಡೋದೇ ಇಲ್ಲ. ಸೊ ಹಾಗೆ ಕ್ಲೀನಿಂಗ್ ಮಾಡಲಿಕ್ಕೆ ಬಂದೆ. ಸ್ಟಡಿ ಟೇಬಲ್ ಕ್ಲೀನಿಂಗ್ ಮಾಡಲಿಕ್ಕೆ ತುಂಬ ಟೆನ್ಷನ್ ಆಗ್ತಾಯಿತ್ತು. ಎಲ್ಲ ಬುಕ್ಕು ಹರಟಿ ಹೋಗಿತ್ತು. ಯಾಕಂದರೆ ಮಕ್ಕಳು ಅವರ ಇಚ್ಛೆ ಅಂತಲೇ ತೆಗೆದುಕೊಂಡು ಹೋಗ್ತಾಯಿದ್ರು. ಸೊ ಹಾಗೆ ಇವತ್ತು ಒಮ್ಮೆ ಅವರಿಗೆ ಡೀಪ್ ಕ್ಲೀನಿಂಗ್ ಮಾಡಿಕೊಟ್ರೆ ಮತ್ತೆ ನನಗೆ ಕ್ಲೀನಿಂಗ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ಇನ್ನು ಮಹಾರಾಷ್ಟ್ರದಲ್ಲಿ ಕ್ರಿಸ್ಮಸ್ ಹಾಲಿಡೇ ಅಂತ ಹೇಳಿ ಒಂದು ಹದಿನೈದು ದಿನ ರಜೆ ಇರುತ್ತೆ. ಆರ್ನಾಗೆ ಹದಿನೈದು ದಿನ, ಅದ್ವಿನ್ಗೆ ಒನ್ ವೀಕ್ ಮಾತ್ರ ಇದೆ. ಸೊ ಅವನಿಗೆ ಇನ್ನೂ ಒಂದು ಎರಡು ಮೂರು ದಿನ ಸ್ಕೂಲ್ ಇತ್ತು. ಸೊ ಅಷ್ಟರಲ್ಲಿ ಆರ್ನಾಗೂ ಕೂಡ ರಜೆ ಸಿಕ್ಕಾಗೋಯ್ತು. ಸೊ ಹಾಗಾಗಿ ಅವರ ಹೋಮ್ವರ್ಕ್ ಬುಕ್ಕನ್ನೆಲ್ಲ ಸಪ್ರೇಟ್ ಇಟ್ಟು ಬುಕ್ಕನ್ನೆಲ್ಲ ಸಪ್ರೇಟಾಗಿ ನೀಟಾಗಿ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ. ತುಂಬಾ ಮೆಸ್ಸಿ ಮೆಸ್ಸಿ ಆದಾಗ ನಮ್ಮ ಮೈಂಡ್ ಕೂಡ ಮೆಸ್ ಆಗಿಬಿಡತ್ತೆ. ಸೊ ಹಾಗೆ ಅದ್ವಿನ್ ಕಿತಾಪತಿ ತುಂಬಾ ಮಾಡ್ತಾನೆ. ಸೊ ಬುಕ್ಕನ್ನೆಲ್ಲ ನೋಡಿದಾಗಲೇ ಗೊತ್ತಾಗೋದು. ಮಕ್ಕಳನ್ನ ಅವಾಗವಾಗ ಬ್ಯಾಗ್ ಚೆಕ್ ಮಾಡೋದು ಅದೆಲ್ಲ ಮಾಡ್ತಾ ಇರಬೇಕಾಗತ್ತೆ. ಸೊ ಅವನಿಗೆ ಏನಾದರೂ ಒಂದು ಬರೀತಾನೆ ಇರಬೇಕು. ನಾನು ಇವಾಗ ಅವನಿಗೆ ಜೋರು ಮಾಡ್ತಾ ಇರೋದೇನಪ್ಪ ಅಂತ ಹೇಳಿದರೆ, ಈಗ ನೋಟ್ಬುಕ್ಕಲ್ಲಿ ಜಾಗನೇ ಇರೋದಿಲ್ಲ, ಸೈಡ್ ಸೈಡಲ್ಲಿ ಅಲ್ಲೆಲ್ಲ ಬರೀತಾನೆ ಇರ್ತಾರೆ. ಯಾಕಂದರೆ ಅವರಿಗೂ ಕೂಡ ಬರೆಯೋದೊಂದು ಹುಚ್ಚಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನೋಟ್ಸ್ ಬುಕ್ಕು ಅಲ್ಲಿ ಇಲ್ಲಿ ಎಲ್ಲ ಬರೆದಿರ್ತಾರೆ. ಅವರಿಗೆ ಎಷ್ಟೇ ಬುಕ್ ಕೊಡಿಸಿದ್ರು ಕೂಡ. ಸೊ ಅದು ತಪ್ಪಲ್ಲ, ಮಕ್ಕಳಾದ ಹಾಬಿ ಆಗಿರುತ್ತೆ. ಅವರಿಗೆ ಬರೆಯೋದು ಇಂಟ್ರೆಸ್ಟ್ ಇದ್ದಾಗ ಎಲ್ಲಿ ಬೇಕಾದರೂ ಬರೀತಾರೆ. ನನಗೆ ಸ್ವಲ್ಪ ಅವರು ಡಿಸಿಪ್ಲಿನ್ ಆಗಿರಬೇಕು ಅನ್ನೋದಿರುತ್ತೆ. ಸೊ ಹಾಗಾಗಿ ಜೋರು ಮಾಡ್ತೀನಿ, ಜೋರು ಮಾಡಲೇಬೇಕು. ಪೇರೆಂಟ್ ಆದವರು ಅವಾಗವಾಗ ಅವ್ರು ತಪ್ಪು ಮಾಡಿದಾಗ ಜೋರು ಮಾಡಲೇಬೇಕು, ಇಲ್ಲ ಅಂತಾದರೆ ಅವರಿಗೆ ಅರ್ಥ ಆಗೋದಿಲ್ಲ. ಇನ್ನು ಮೇಲ್ಗಡೆ ಎಲ್ಲ ಹತ್ತಿ ಕ್ಲೀನ್ ಮಾಡಿಲ್ಲ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಯಿತು. ಸೊ ಹಾಗೆ ಡಸ್ಟ್ ತುಂಬ ಬರುತ್ತೆ ಮನೆಯಲ್ಲಿ. ಸೊ ಹಾಗೆ ಮೇಲ್ಗಡೆ ಫೋಟೋನೆಲ್ಲ ತೆಗೆದು ಕ್ಲೀನ್ ಮಾಡೋದ್ರೊಳಗೆ ತುಂಬಾ ಟೈಮ್ ಕೂಡ ಆಯಿತು. ಮಧ್ಯಾಹ್ನದ ಅಡುಗೆ ಕೂಡ ಆಗಬೇಕು. ಕ್ಲೀನಿಂಗ್ ಒಂಥರ ಯಾವ ಥರ ಹಾಬಿ ಅಂದರೆ, ನನಗೆ ಏನಾದರೂ ಒಂದು ಕ್ಲೀನಿಂಗ್ ಮಾಡಲಿಕ್ಕೆ ಅಂತ ಬಂದರೆ ಅದು ಫಿನಿಶ್ ಆಗದೆ ಬೇರೆ ಕೆಲಸ ಮುಟ್ಟೋಕ್ಕೆ ಹೋಗೋದಿಲ್ಲ, ಅದು ಎಷ್ಟೇ ಟೈಮ್ ಆದರೂ ಕೂಡ. ಸೊ ಹಾಗೆ ಇವಾಗ ಕ್ಲೀನಿಂಗ್ ಅಂತ ಬಂದೆ, ಬಂದಿರಲಿಲ್ಲ. ರೂಮಲ್ಲಿ ಬೆಡ್ಶೀಟ್ ಕ್ಲೀನ್ ಮಾಡಲಿಕ್ಕಂತ ಬಂದೆ. ಆವಾಗ ಇದನ್ನೆಲ್ಲ ನೋಡಿ ತಲೆ ಚಿಟ್ಟು ಹಿಡಿದಾಗಾಯಿತು. ಸೊ ಹಾಗೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಒನ್ ಆ್ಯಂಡ್ ಹಾಫ್ ಅವರ್ ಒಂದೇ ರೂಮಲ್ಲಿ ಕ್ಲೀನಿಂಗ್ ಆಯಿತು. ಸೊ ನೀಟಾಗಿ ಒಮ್ಮೆ ಕ್ಲೀನ್ ಆಗಿಬಿಟ್ರೆ ದಿನದ ಕೆಲಸ ತುಂಬಾ ಈಸಿ ಅಂತ ಹೇಳ್ಬೋದು. ಇನ್ನು ಮೆಸ್ಸಿ ಮೆಸ್ಸಿ ಇದ್ದಾಗ ಕೋಪ ತುಂಬಾ ಜಾಸ್ತಿ ಬರುತ್ತೆ. ಎಸ್ಪೆಷಲಿ ನನಗಂತೂ ಏನಾದರೂ ಮೆಸ್ಸಿ ಮೆಸ್ಸಿ ಆದಾಗ ಕೋಪ ಬಂದುಬಿಡತ್ತೆ ಮಕ್ಕಳ ಮೇಲೆ ಜಾಸ್ತಿಯಾಗಿ. ಸೊ ಹಾಗಾಗಿ ನಾನು ಮೆಸ್ಸಿ ಆಗಲಿಕ್ಕೆ ಬಿಡೋದಿಲ್ಲ, ಅವಾಗವಾಗ ಕೆಲಸ ಮಾಡ್ಕೋತೀನಿ. ಇನ್ನು ಎಲ್ಲ ಕೆಲಸ ನಮ್ಮ ಮೇಲೆ ಬಂದರೆ ಆಗೋದಿಲ್ಲ, ಬೇರೆ ಬೇರೆ ಕೆಲಸ ಮಾಡುವಾಗ ಎಲ್ಲ ಪೆಂಡಿಂಗ್ ಕೂಡ ಇರುತ್ತೆ. ಸೊ ಅಂಥ ಮೂಮೆಂಟಲ್ಲಿ ಕೋಪ ಬಂದುಬಿಡತ್ತೆ. ಹಾಗಾಗಿ ನಾನು ನೋಡಿದ ತಕ್ಷಣ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.
ಇವತ್ತು ಊಟಕ್ಕೆ ಹರವೆ ಸೊಪ್ಪನ್ನು ತೆಗೆದುಕೊಂಡು ಬಂದಿದ್ದೆ. ಇನ್ನು ಸೀಸನಲ್ ಫುಡ್ ಬಂದು ಸ್ಟ್ರಾಬೆರಿ ಸಿಕ್ಕಿತ್ತು, ಸೊ ಅದನ್ನು ಕೂಡ ತೆಗೆದುಕೊಂಡು ಬಂದೆ. ಜೊತೆಗೆ ಹಾಲು, ಮಜ್ಜಿಗೆ, ಬಿಸ್ಕೆಟ್. ಸೊ ಉಜಾಲ ತೆಗೆದುಕೊಂಡು ಬರಲಿಕ್ಕೋಸ್ಕರ ಶಾಪ್ಗೆ ಹೋದೆ. ಅಪ್ಪ ಪಂಜೆಗೆಲ್ಲ ಉಜಾಲ ಯೂಸ್ ಮಾಡೇ ಮಾಡ್ತಾರೆ, ಸೊ ಹಾಗಾಗಿ ಒಂದು ಚಿಕ್ಕ ಬಾಟಲ್ ತೆಗೆದುಕೊಂಡು ಬಂದೆ. ಸೊ ಇವಾಗ ಬಟ್ಟೆನೆಲ್ಲ ವಾಶ್ ಮಾಡಿದ್ದೆ, ಈ ಉಜಾಲ ಹಾಕಿ ಒಣಗಿಸ್ಬಿಡ್ತೀನಿ.
ಇನ್ನು ವಾಷಿಂಗ್ ಮಿಷನ್ ಫಿಟ್ಟಿಂಗ್ ಮಾಡಲಿಕ್ಕೂ ಕೂಡ ಬಂದರು. ಇದೇ ನೋಡಿ ನಮ್ಮ ಹೊಸ ವಾಷಿಂಗ್ ಮಷೀನ್.
ಹಾಂ
इधर लगाओ मोबाइल, एकदम चिपकाओ इधर, ताकि आपको दिखना चाहिए मोबाइल में।
ಹ್ಞೂ ಹ್ಞೂ ಹ್ಞೂ
यहाँ पे देखो, पावर यहाँ से ऑन ऑफ करना है,
ಓಕೆ, ಒಂದು ನಿಮಿಷ ಒಂದು ನಿಮಿಷ. ಹ್ಞೂ
पावर यहाँ से ऑन ऑफ करना है।
ಹ್ಞೂ
ये प्रोग्राम का बटन देख रहे हो,
ಓಕೆ.
जो प्रोग्राम लगाना है सीधा यहाँ से स्टार्ट कर देना है बस।
ಹ್ಞೂ ಹ್ಞೂ
सबसे ऊपर का दिया है माई I F B, आपने कौन सा कपड़ा डाला है ये खुद ही डिटेक्ट कर लेगा।
ಓಕೆ.
एक्सप्रेस वॉश बोले तो कम गंदे वाले कपड़े,
ओनली गंदे वाले, कम गंदे।
कम गंदे, पार्टी वाले, जिम वाले।
ओके, पंद्रह मिनट में। ओके, फर्स्ट वन क्या है?
My I F B, my I F B में आप कोई भी कपड़े डालोगे तो ये खुद ही डिटेक्ट कर लेगा, ठीक।
hmm हम्म
इसके बाद एक्सप्रेस वॉश दिया, एक्सप्रेस वॉश बोले तो कम गंदे वाले, जिम वाले, पसीने वाले, एक दो घंटे कपड़े पहने रहेंगे उसके लिए।
कम। हम्म हम्म
ब्लैंकेट आपको पता होगा, बल्कि
हम्म
बल्कि पता है ना, बेडिंग वगैरह, बेडिंग, कंबल,
बेड, हाँ, कंबल, बेडशीट पता है।
बेडशीट, बेडशीट
ओके, कितना? वन आवर।
यहाँ पे लिखा है ना, देखिए ना मैडम, कल की लिखा है ना यहाँ पर,
हाँ हाँ हाँ, कितना मिनट है?
आठ सौ आर पी एम है, एक घंटे उन्नीस मिनट।
Okay okay.
सितारे वाले कपड़े, वर्क किया हुआ कपड़े, डायमंड कढ़ाई वाले, एम्ब्रॉयडरी, सितारे लगे रहते हैं ना कपड़े के अंदर, उसके लिए ये प्रोग्राम।
ये मीन्स कुछ। हाँ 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 हाँ, पता है पता है। हम्म
सिर्फ ड्राई करना, ओनली स्पिन।
ओके, स्पिन पता है।
रेगुलर वाले कपड़े, मिक्स डेली, ठीक।
डेली यूज। हम्म हम्म
कॉटन के पैंट शर्ट मिक्स, हर ये इस पे मिक्स चलेगा।
सब मिक्स नहीं हो रहा है क्या? हाँ,
कॉटन के ओनली कॉटन वाले कपड़े, बेडशीट, चादर, जेंट्स ब्लैंकेट, पर्दे, वाइट वाले pant shirt, T shirt, ठीक।
ओके okay.
Synthetic sari हो गया, सिल्किंग वाले कपड़े, स्पोर्ट वाले, छोटे बच्चे के कपड़े, baby wear, refresh, dry clean आप करवाते हैं ना बाहर कपड़े, तो उसके लिए रिफ्रेश दिया इस
Synthetic हाँ हाँ ओके, हाँ okay, हाँ मीन्स पूरा क्लीन करके अंदर डालते हैं ना, वो ओनली रिफ्रेश के लिए।
जी बराबर, only refresh automatic होके आएगा।
and dry spin हाँ
आप कोई भी साइकिल लगा के स्टार्ट करोगे ना यहाँ से, तो सब कुछ होके आएगा, वाश होगा, रिंस होगा।
ಇನ್ನು ವಾಷಿಂಗ್ ಮಿಷನ್ ಹೇಗೆ ಯೂಸ್ ಮಾಡಬೇಕು ಎಲ್ಲವನ್ನ ಹೇಳಿದರು. ನಿಮಗೂ ಕೂಡ ಬೇಕಾದರೆ ಹೇಳಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ವಾವ್.
ಈ ತರ ಮಾಡುದಾ? ಇದು ವಿಂಡೋ ಇಲ್ಲಾಂದ್ರೆ ಈ ತರನು ಮಾಡ್ಬೋದು.
ಹ್ಞೂ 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 ಮೇಲ್ಬದಿ ಮಾಡ್ಕೋದು. ಬಟ್ಟೆನ ವಾಶ್ಗೆ ಹಾಕಿದ್ದೆ. ಸೊ ತುಂಬ ಬಟ್ಟೆ ಇತ್ತು, ಒಮ್ಮೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ. ಇದು ಬಂದು ಮೊದಲು ಇರುವಂಥ ಸ್ಟ್ಯಾಂಡು, ಈಗ ಯೂಸ್ ಮಾಡ್ತಾ ಇಲ್ಲ, ಅದನ್ನು ನೋಡಬೇಕು. ಇದಕ್ಕೊಂದು ಸ್ಟ್ಯಾಂಡನ್ನು ತಂದು ಹಾಕ್ಕೋಬೇಕು. ಹಾಯ್ ಅರ್ನಾ.
ಹಾಯ್.
ಸೊ ಇವಾಗ ನಾವು ಡಾನ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ವಿ ಸಂಜೆ ಆರೂವರೆ. ಯಾಕಂದರೆ ಇವತ್ತು ಬೆಳಿಗ್ಗೆ ಕ್ಲಾಸ್ ಇರಲಿಲ್ಲ, ಸೊ ಸಂಜೆ ಮಾಡಿದ್ದಾರೆ. ಸೊ ನಾಳೆನೂ ಕೂಡ ಸಂಜೆನೇ. ಇನ್ನು ಅರವಿಂದ್ ಮತ್ತು ಅಜ್ಜ ಭಕ್ತ ಪ್ರಹ್ಲಾದ ಫಿಲ್ಮ್ ನೋಡ್ತಿದ್ದಾರೆ. ಸೊ ಊರು ನೋಡೋ ಇಂಟ್ರೆಸ್ಟಲ್ಲಿ ನಾವು ಒನ್ ಅವರಲ್ಲಿ ಜಾಯ್ನ್ ಆಗ್ತೀವಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇನ್ನೊಂದು ವ್ಲಾಗ್ ಜೊತೆ. ಅಲ್ಲಿ ತನಕ ಎಲ್ರಿಗೂ bye bye, thanks for watching.
ನಾಳೆ ಏನು ಸ್ಪೆಷಲ್?
ಚಾಕ್ಲೇಟಾ.
ಅಜ್ಜ
ಬರ್ಡೇ.
ಬರ್ಡೇ, ನಾಳೆ ಅಜ್ಜನ ಬರ್ಡೇ. ಸೊ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ, ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್.
ಬಾಯ್ ಬಾಯ್.